ನಡೆಸಿ ನಡೆಸಿ ಸಾಯಿಸ್ತ ಮದುವೆ ತೊಟ್ಟಿಂದು ಒಂದು ಕೂಡ್ರ ಕರ ತಕೊಳದ್ಬಿಟ್ಟು.
ಬಾ ಬಡ್ಡೆ, ಹಾಸ್ಪಿಟಲ್ ತೋರ್ಸಕ್ಕೆ ದುಡ್ಡಿಲ್ಲ.
ಇನ್ನೇನಿದ್ದು ನಿನ್ ತಪ್ಪು.
ಕೊಟ್ಟಿಲ್ವಾ?
ಇದು ಎಲ್ಗೋಯ್ತದೆ ಅಮ್ಮಿ ಕರ್ಗಿ?
ಒಂಚೂರು ಆಸ್ಪತ್ರೆಗೆ ಹೋಯ್ತಾನೆ ಕಮ್ಮಿ, ಚೆಕಪ್ ಮಾಡಿಸ್ಕೊ ಬರಕ.
ನೀನ್ ಒಟ್ಟ ನೋಡಿದ್ರ ಅವಳಿ ಜೋಳಿನೇ ಐತನಾಗದ ಕಮ್ಮಿ.
ಅವಳಿ ಜವಳಿ ಆಗ್ತಾರ ಒಂದೇ ವರ್ಷ ತಕ. ಮದುವಾಗಿ 5 ವರ್ಷ ಆದ್ರೂ ಈ ಮುಂದೆ ಒಂಚೂರು ವಾಂತಿ ಬರ್ಸಿತ್ತಿಲ್ಲ. ಹೆಂಗೆ ಈಗ ನಿಂತದ ಒಂದು.
ಗಂಡ್ ಕೂಸ್ಬೇಕಾ ಹೆಣ್ ಕೂಸ್ಬೇಕಾ?
ಯಾವ್ದೋ ಒಂದು ತಕ ದೇವ್ರು ಕೊಟ್ಟದು.
ಅದು ಸರಿನೇ ಕಣ್ತಾಕ, ಪುಟ್ಟ ಕೂಸು ನಿನ್ನ ಕರ್ಗುಡ್ತಾರ ಸರಿ.
ಕೂಸನ್ ಕರ್ಗುಡಲ್ಲ ಬಿಡಮೆ, ಕೆಂಪಿಗೆ ಓಡೋದು.
ಅದೆಂಗ್ ಹೇಳ್ದರಿ ಕೂಸು ಕೆಂಪ್ ಕುಟ್ಟುತ್ತ ಅಂತ?
ಏ, ಗಂಡ ಹೆಂಡತಿ ನೋಡ್ರೆ ಗೊತ್ತಾಗಲ್ವಾ?
ಅದ್ ಹೆಂಗ್ ಗೊತ್ತದ್ದು? ಅವಳು ಕರ್ಗವಳ, ಅವ್ನ್ ಗಂಡು ಕರ್ಗವನ, ಕೂಸದ್ ಹೆಂಗ್ ಕೆಂಪ್ ಕುಟ್ಟದ್ದು ಅಂತ?
ಏ, ಕೂಸು ಕೆಂಪು ಕುಡ್ಲಿ ಅಂತ ಅಲ್ಗ ಕೇಸರಿ ಕುಡಿತಿದ್ದ ಅವ.
ಅವ ಆಲ್ಗ ಕೇಸರಿ ಹಾಕ ಕುಡಿಯೋದು ನೀನೆಲ್ ನೋಡಿದ ಅಂತ?
ಅಯ್ಯ, ಅವತ್ತು ಆಲ್ಗ ಕೇಸರಿ ಹಾಕ ಕುಡಿಯವತ್ಲಿ ನೀನ್ ಗಂಡ ರೊಟ್ಟಿ ದಿಕ್ ಬಂದಿರೋ ಕಮ್ಮಿ ಅವ.
ಅವೇನು ಕುಂದಿದ್ದ ಟೀಕ?
ಅಯ್ಯ, ನಿನ್ನೆ ನೋಡಕ್ ಬಂದಿಲ್ಲ ಕಣ್, ಬಾ ಮದವಿ, ಬಾ ಗೊತ್ತಾಯ್ತಾ.
ಅವನ್ನೇ ನೋಡಕ್ ಹೋಗಿದ್ನಾ ಇಲ್ಲ ಇನ್ಯಾತಿಕ್ ಹೋಗಿದ್ನಾ?